Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದ ಹಿರಣ್ಯಕೇಶಿ ಸ್ವಿಮ್ಮಿಂಗ್ ಗ್ರೂಪ್ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರಾವಣ ಮಾಸದ ಪೂರ್ತಿ ಎಲ್ಲ ದಿನನಿತ್ಯವೂ ಹಿರಣ್ಯಕೇಶಿ ನದಿಯಲ್ಲಿ ಸ್ನಾನ ಮಾಡಿ, ಹಿರಣ್ಯಕೇಶಿ ನದಿ ಹತ್ತಿರ ಇರುವ ಶಂಕರಲಿಂಗ ಮಠದ ತಟದಲ್ಲಿ ಇರುವ ಲಿಂಗಕ್ಕೆ ಪೂಜೆ ಸಲ್ಲಿಸಿ ಷಷ್ಠ ಶಿವಷಷ್ಠ ನಾಮಾವಳಿಯನ್ನು ನಾಮಸ್ಮರಣೆ ಮಾಡುತ್ತಾ ಪೂಜೆ ಸಲ್ಲಿಸುತ್ತಾರೆ. ಇಂದು ಈ ವರ್ಷದ ಶ್ರಾವಣ ಮಾಸದ ಕೊನೆಯ ಸೋಮವಾರದಂದು ಸಮಾಪ್ತಿ ಮಾಡಿ ಶಿವಷಷ್ಠ ನಾಮಾವಳಿಗಳನ್ನು ಇಂದು ನಾಮಸ್ಮರಣೆ ಮಾಡಿದರು. ಸೋಮವಾರ ಎರಡು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳ್ಳಂಬೆಳಗ್ಗೆ ಈ ಒಂದು ನಾಮಾವಳಿಗಳನ್ನು ನಾಮಸ್ಮರಣೆ ಮಾಡಿ ಪೂಜೆ ಸಲ್ಲಿಸಿದರು. ಹಿರಣ್ಯಕೇಶಿ ಸ್ವಿಮ್ಮಿಂಗ್ ಗ್ರೂಪ್ ಈ ಒಂದು ಭಕ್ತಿಮಯ ಕಾರ್ಯಕ್ರಮ ಮಾಡುತ್ತಿರುವುದು ಎಲ್ಲರಿಗೆ ಆಕರ್ಷಕ ಮತ್ತು ಮಾರ್ಗದರ್ಶಕವಾಗಿದೆ.
ಮಹಾದೇವ
ಇಂಥ ಕಾರ್ಯ ಮುಂದುವರಿಯಲಿ ಎಂದು ತೇಜ್ ಪ್ರಭು ವತಿಯಿಂದ ಶುಭ ಹಾರೈಕೆಗಳು.
ನಮಃ. ಓಂ ಮಹೇಶ್ವರಾಯ ನಮಃ.
TEJ PRABHU NEWS, Sankeshwar.
ಓಂ ಶಂಭವೇ ನಮಃ. ಓಂ ಪಿನಾಕಿನೇ ನಮಃ. ಓಂ ಶಶಿಶೇಖರಾಯ ನಮಃ. ಓಂ ಕಪರ್ದಿನೇ ನಮಃ. ಓಂ ನೀಲಲೋಹಿತಾಯ ನಮಃ. ಓಂ ಶಂಕರಾಯ ನಮಃ. ಓಂ ಶೂಲಪಾಣಿನೇ ನಮಃ. ಓಂ ಖಟ್ವಾಂಗ ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಶಿಬಿವಿಷ್ಟಾಯ ನಮಃ. ಓಂ ಅಂಬಿಕಾನಾಥಾಯ ನಮಃ. ಓಂ ಶ್ರೀಕಂಠಾಯ ನಮಃ. ಓಂ ಭಕ್ತವತ್ಸಲಾಯ ನಮಃ. ಓಂ ಭವಾಯ ನಮಃ. ನಮಃ.
ಓಂ ಶಿವಪ್ರಿಯಾಯ
ಓಂ ಉಗ್ರಾಯ ನಮಃ. ಓಂ ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ನಮಸ್ಕಾರ ಮಾಡೋದು. ಉತ್ತರ ಯಾದ ಎತ್ತಿದ ಹೂವ ಪತ್ರಿ ಈ ಕಡೆ ಬಗೆಯೋದು.
<laughs>
ಪುರುಷ ಪುರುಷೇ ವೇದಂ ಧರ್ಮಯ್ಯನ ಭೂತಯಚ್ಚ ಭವ್ಯಂ ಬ್ರಾಹ್ಮಣಸ್ಯ ಮುಖಮಾಸೇತ್ ಬಾಹುರಾಜನ್ಯಕೃತಃ ಪುರುಷಸ್ಯ ಚಂದ್ರಮಾ ಮನಸೋ ಜಾತ ಚಕ್ರೋ ಸೂರ್ಯಜಾತಂ ಘಾರೇಂದ್ರಶ್ಚಾಭ್ಯಾಸಿರಂತರಿಕ್ಷಂ ಜ್ಯೇಷ್ಠೋ ಪದಭ್ಯಾಂ ಭೂಮಿರೇಶ ಶ್ರೋತ್ರಾ ತಥಾ ಲೋಕೋ ಗಲ್ಮೆ ಸಪ್ತಾಸ್ಯಾಸನ್ ಪ್ರಗಲೆ ಸಪ್ತ ಸಮಿತ ಕೃತಾ ದೇವಾಯ ಜನ್ಮಾನಬದ್ಧನ್ ಪುರುಷಂ ಪುರುಷಂ ಯತ್ನೇನ ಯತ್ಮಯತ್ತದೇವಾಸ್ತಾನಿ ಸರ್ವಾಣಿ ಕೃತವಾನ್ಯಾಸನ ದೇಹನಾಗಂ ಮಹಿಮಾನಸ ಚಂದ ಯತ್ರ ಪೂರ್ವೇ ಸಾಧ್ಯ ಸಂತಿ ದೇವಾಃ ಮತ್ತ ನೀರ್ ಹಾಕ್ರಿ. ಸಂತಿ ದೇವಾಃ.
Yeah, yeah.